ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾನು ಆಗಸ್ಟ್ 28, 2025ರ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತಿದ್ದೇನೆ. ಅದುವೇ A23 company ಭಾರತದಲ್ಲಿ ಜಾರಿಗೆ ಬಂದಿರುವ ಆನ್ಲೈನ್ ಗೇಮಿಂಗ್ ಕಾನೂನು 2025ರ ವಿರುದ್ಧ ಕರ್ನಾಟಕ ಹೈಕೋರ್ಟ್ ಮೊದಲ ಕಾನೂನು ಸವಾಲು ಹಾಕಿದೆ. ವಿಚಾರಣೆ ಆಗಸ್ಟ್ 30, 2025ರಂದು ನಡೆಯಲಿದೆ. ಕಂಪನಿಯ ಪ್ರಕಾರ ಈ ಕಾನೂನು ರಮ್ಮಿ ಮತ್ತು ಪೋಕರ್ ಕೌಶಲ್ಯದ ಆಟಗಳನ್ನು ಅಪರಾಧಗೊಳಿಸುತ್ತಿದೆ ಮತ್ತು ವಿದೇಶಿ ಹೂಡಿಕೆಗೆ ಧಕ್ಕೆಯಾಗುತ್ತಿದೆ. ಹಾಗೂ ಇದಲ್ಲದೆ ಇನ್ನೂ ಪ್ರಮುಖ ಸುದ್ದಿ ಎಂದರೆ ಭಾರೀ ಮಳೆ ಮತ್ತು ಹಾಗೂ ಹವಾಮಾನ ಎಚ್ಚರಿಕೆ. ಕರ್ನಾಟಕದ ಹಲವೆಡೆ ಭಾರೀ ಮಳೆಗೆ IMD ಅಂದರೆ ಕಿತ್ತಳೆ ಎಚ್ಚರಿಕೆ, ಆರೆಂಜ್ ಅಲರ್ಟ್ ಘೋಷಿಸಿದೆ. ಅದರಲ್ಲಿ ಕೆಲವು ಜಿಲ್ಲೆಗಳು ಬೆಂಗಳೂರು, ಉಡುಪಿ, ಶಿವಮೊಗ್ಗ, ಯಶವಂತಪುರ ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಇಂದು ಶಾಲಾ ಕಾಲೇಜು ರಜೆ ಘೋಷಣೆ ಮಾಡಲಾಗಿದೆ. ವಾರಾಂತ್ಯದವರೆಗೆ ಮಳೆ ಹಾಗೂ ಗುಡುಗು ಮಿಂಚು ಸಹಿತ ಮಳೆಯ ಮುನ್ಸೂಚನೆ ಇದೆ. ಕರಾವಳಿ ಕರ್ನಾಟಕದ ಕೆಲವು ಭಾಗಗಳಿಗೆ ಕೆಂಪು ಎಚ್ಚರಿಕೆ ಅಂದರೆ ರೆಡ್ ಅಲರ್ಟ್ ಅನ್ನು ನೀಡಲಾಗಿದೆ. ಇದಲ್ಲದೆ ಪ್ರಮುಖವಾಗಿ ವಿಶ್ವದ ಹಬ್ಬ ಅದುವೇ ದಸರಾ. ಮೈಸೂರು ದಸರಾ ವಿವಾದವೂ ಕೂಡ ಇವತ್ತಿನ ಹೊತ್ತಿಗೆ ಸದ್ದು ಮಾಡಿದೆ. ಅದೆಂದರೆ ಮೈಸೂರು ಅರಮನೆಯ ಪ್ರಮೋದಾದೇವಿ ವಾಡಿಯಾರ್ ಅವರು ಸರ್ಕಾರವು ಭಾನು ಮುಷ್ತಾಕ್ ಅವರನ್ನು ಮೈಸೂರು ದಸರಾ ಉದ್ಘಾಟನೆಗೆ ಆಹ್ವಾನಿಸಿದ ನಿರ್ಧಾರವನ್ನು ಟೀಕಿಸಿದ್ದಾರೆ. ಅವರ ರಾಜಕೀಯವು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನುಗ್ಗುತ್ತಿದೆ ಎಂದು ಹೇಳುತ್ತಿದ್ದಾರೆ. ಇದಲ್ಲದೆ ಪ್ರಮುಖ ಮತ್ತೊಂದು ಸುದ್ದಿ ವಾಲ್ಮೀಕಿ ನಿಗಮ ಹಗರಣ. ಪ್ರವೃತ್ತಿಯಲ್ಲಿರುವ ಹಣದ ಸುಳುಕು ಪ್ರಕರಣದಲ್ಲಿ ಕರ್ನಾಟಕದ ಮಾಜಿ ಸಚಿವರ ಆಪ್ತರ ಆಸ್ತಿಗಳನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ವಶಪಡಿಸಿಕೊಂಡಿದೆ ಬೆಂಗಳೂರಲ್ಲಿ. ಇದಲ್ಲದೆ ಇನ್ನೂ ಅದ್ಭುತ ಸುದ್ದಿ ಎಂದರೆ ಅದುವೇ ಮದುವೆ ಸಂಭ್ರಮ. ಜನಪ್ರಿಯ kannada ಟಿವಿ ನಿರೂಪಕಿ ಆ್ಯಂಕರ್ ಅನುಶ್ರೀ ಅವರು ಉದ್ಯಮಿ ರೋಷನ್ ಅವರನ್ನು ಆಗಸ್ಟ್ 28, 2025 ರಂದು ಬೆಂಗಳೂರಿನ ಹೊರವಲಯದ ರೆಸಾರ್ಟ್ನಲ್ಲಿ ಮದುವೆಯಾಗಿದ್ದಾರೆ. ಇದೇ ರೀತಿ ನೀವು ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿನಿತ್ಯವೂ ಕರ್ನಾಟಕದ ಸುದ್ದಿಯು ನಿಮ್ಮ ಮನೆ ಬಾಗಿಲನ್ನು ತಲುಪುತ್ತದೆ. ಧನ್ಯವಾದಗಳು.